ಇವತ್ತು ಸದನದಲ್ಲಿ ನಡೆದಂಥ ಘಟನೆ ಎಲ್ಲ ಶಾಸಕರಿಗೂ ಕೂಡ ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ನನಗಂತೂ ಮನಸ್ಸಿಗೆ ಭಾಳ ನೋವಾಗಿದೆ. ಶಾಸನಸಭೆಯಲ್ಲಿ ಶಾಸಕನಾಗಿ ಮುಂದುವರಿಬೇಕು ಅಥವಾ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು ಅಂಥೇಳಿ ಭಾಳ ಗಂಭೀರವಾಗಿ ಆಲೋಚನೆ ಮಾಡ್ತಾಯಿದ್ದೀನಿ. ಯಾಕಂದರೆ ಜನ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದು ಕ್ಷೇತ್ರದ ಅಭಿವೃದ್ಧಿಗೆ, ರಾಜ್ಯದ ಒಳತಿಗೆ, ಜನರ ಕಷ್ಟ ಕಾರ್ಯದಲ್ಲಿ ಭಾಗವಹಿಸೋದಕ್ಕೆ, ಏನಾದರೂ ಒಳ್ಳೆಯ ಕೆಲಸ ಮಾಡೋದಕ್ಕೆ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಇವತ್ತು ಸದನದಲ್ಲಿ ಈ ಥರ ಗಲಾಟೆ ಮಾಡಿದರೆ ಯಾವ ಶಾಸಕರಿಗೂ ಕೂಡ ಮರ್ಯಾದೆ ಇಲ್ಲ. ಇವತ್ತು ನಾನು ಭಾಳ ಮನಸ್ಸಿಗೆ ನೋವಾಗಿದೆ. ನಾನು ಸದನದಿಂದ ರಾಜೀನಾಮೆ ಕೊಟ್ಟು ಹೋಗಬೇಕು ಅಂಥೇಳಿ ಗಂಭೀರವಾಗಿ ಆಲೋಚನೆ ಮಾಡ್ತಾಯಿದ್ದೇನೆ. ಯಾಕಂದರೆ ಈ ಥರ ಸದನಕ್ಕೆ ಬರೋದರಲ್ಲಿ ಅರ್ಥ ಇಲ್ಲ.
ಸರ್, ರಾಜೀನಾಮೆ ವಿಚಾರವಾಗಿ ಏನಾದ್ರು ಪ್ರಸ್ತಾಪ ಮಾಡಿದ್ರಾ ನಿಮ್ಮ ಪಕ್ಷದ ಮುಖಂಡರ ಜೊತೆಗೆ, ಸಿಎಂ ಜೊತೆಗೆ ಚರ್ಚೆ ಮಾಡಿದ್ದೀರಾ ಅಂತ?
ಏನು ಮಾಡಬೇಕು? ಇದಕ್ಕೆ ಬಿಟ್ಟು ಬೇರೆ ದಾರಿ ಏನಿದೆ ನಮಗೆ? ಈಗ ಯಾವ ವಿಷಯದ ಬಗ್ಗೆ ಈ ಗಲಾಟೆ? ಆಮೇ ಆಮೇಲೆ ರಾಜ್ಯ ನಮ್ಮ ಸ ಅಧ್ಯಕ್ಷರು, ಸಭಾಧ್ಯಕ್ಷರು, ಸ್ಪೀಕರು ಅವರು ಘನವೆತ್ತ ಸ್ಥಾನದಲ್ಲಿ ಕೂತಿರುವಾಗ ವಿರೋಧ ಪಕ್ಷದ ಶಾಸಕರು ಅವ್ರ ಮೇಲೆ ಹೋಗಿ ಪೇಪರ್ ಹರಿದು ಬಿಸಾಕ್ತಾರೆ, ತಳ್ಳಾಟ ನಡೀತದೆ. ಈ ಥರ ಸ್ಪೀಕರ್ ಕುರ್ಚಿಗೂ ಕೂಡ ಬೆಲೆ ಕೊಡದಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಈ ಥರ ಘಟನೆ ನಡೆದಿದ್ರೆ ಪ್ರಜಾಪ್ರಭುತ್ವದಲ್ಲಿ ಜನತೆಗೆ ನಂಬಿಕೆ ಇರೋದಿಲ್ಲ, ವಿಶ್ವಾಸ ಇರೋದಿಲ್ಲ ಮತ್ತು ಯಾವ ಜನಪ್ರತಿನಿಧಿ ಬಗ್ಗೆಯೂ ಕೂಡ ಗೌರವ ಇರೋದಿಲ್ಲ. ನನಗೆ ಹನಿಟ್ರ್ಯಾಪ್ ಬಗ್ಗೆ ಏನೂ ಗೊತ್ತಿಲ್ಲ. ನಾನೊಬ್ಬ ಗ್ರಾಮೀಣ ಭಾಗದಿಂದ ಬಂದಂಥವನು, ಯಾವ ಟ್ರ್ಯಾಪ್ಗಳು ಗೊತ್ತಿಲ್ಲ. ನಿನ್ನೆ ರಾಜಣ್ಣನವರು ಅದನ್ನು ಪ್ರಸ್ತಾಪ ಮಾಡಿದರು. ಹೋಮ್ ಮಿನಿಸ್ಟರ್ ಅವರು ತನಿಖೆ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದರು. ಇವತ್ತು ತನಿಖೆಗೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು, ಸತ್ಯಾಂಶ ಹೊರಗೆ ಬರಲೇಬೇಕಾಗಿತ್ತು. ಇವತ್ತೇನಾಗಿದೆ, ಎರಡು ನೂರ ಇಪ್ಪತ್ನಾಲ್ಕು ಜನ ಶಾಸಕರು ನಮ್ಮ ತಲೆ ಮೇಲೆ ಆರೋಪವನ್ನು ಹೊತ್ತಿ ನಮ್ಮ ಕ್ಷೇತ್ರಕ್ಕೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾರು ನಿಜವಾಗಿ ಹನಿ ಟ್ರ್ಯಾಪಲ್ಲಿ ಸಿಕ್ಕೊಂಡವರು ಅಂತ ಅನುಮಾನ ಇಡೀ ರಾಜ್ಯದ ಜನತೆಗೆ ಇವತ್ತು ಬಂದಿದೆ. ಈ ಆರೋಪವನ್ನು ಹೊರಲಿಕ್ಕೆ ನಾವು ಸದನಕ್ಕೆ ಬಂದಿದ್ದೀವಿ. ನಾವು ಸದನದಲ್ಲಿ ಜನಪರವಾಗಿ ನಿಂತು ಮಾತಾಡಿ ಏನಾದರೂ ಒಳ್ಳೆ ಮಾಡೋ ಕೆಲಸ ಮಾಡೋಕ್ಕೆ ಬಂದಿದ್ದೀವಿ. ಇವತ್ತು ಬಿ ಜೆ ಪಿಯವರು ತನಿಖೆಗೆ ಆಗ್ರಹ ಮಾಡಿ ಅವರು ಧರಣಿ ಮಾಡ್ಬೋದಾಗಿತ್ತು. ಬಾವಿಯಲ್ಲಿ ಧರಣಿಯಾಗಿದ್ದಾವೆ, ತಳ್ಳಾಟ ಆಗಿದೆ, ಗುದ್ದಾಟ ಆಗಿದೆ. ಆದರೆ ಸ್ಪೀಕರ್ ಕುರ್ಚಿ ಮೇಲೆ ಹೋಗಿ ಅಟ್ಯಾಕ್ ಆದದ್ದು ನಾನು ಜೀವನದಲ್ಲಿ ಯಾವತ್ತೂ ಕೂಡ ನೋಡಿಲ್ಲ. ಇದೊಂದು ಖಂಡನೀಯ.
ಇಲ್ಲ, ನಿಮ್ಮ ಪ- ಕಾಂಗ್ರೆಸ್ ಪಕ್ಷದಲ್ಲೇ ಕೆಲವರು ಈ ರೀತಿಯಾಗಿ ಸಿಡಿ ಮಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತು.
ಯಾರೆಲ್ಲ ಪ್ರಯತ್ನ ಮಾಡ್ರಿ, ಸಿ ಡಿ ಮಾಡಿದವ್ರಿಗೆ ತನಿಖೆ ಆಗಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು. ಅದು ಸಿ ಬಿ ಐ ತನಿಖೆ ಆಗಲಿ, ಜುಡಿಷಿಯಲ್ ಎನ್ಕ್ವೈರಿ ಆಗಲಿ, ಎಂಥ ಮೇಲ್ಮಟ್ಟ ತನಿಖೆ ಆಗಲಿ ಆಗಲಿ ತನಿಖೆ ಆಗಲಿ, ಬಂಡವಾಳ ಎಲ್ಲರೂ ಹೊರಗೆ ಬರಲಿ. Thank you.